ದೇವರಿಗೆ ಸ್ತೋತ್ರವಾಗಲಿ. ಈ ದಿನದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಯೋವಾನ್ 15:11. ನನ್ನಲ್ಲಿರುವ ಆನಂದವು ನಿಮ್ಮಲ್ಲಿಯೂ ಇರಬೇಕೆಂತಲೂ ನಿಮ್ಮ ಆನಂದವು ಪರಿಪೂರ್ಣವಾಗಬೇಕೆಂತಲೂ ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ದೇವರು ಈ ಬೆಳಗಿನ ಜಾವದಲ್ಲಿ ನಮಗೆ ಕೊಟ್ಟಿರುವ ವಾಕ್ಯ ಭಾಗ ಏನೆಂದರೆ, ನಾವಾಗಿ ಆನಂದ ಪಡುವುದು ಒಂದಿದೆ, ದೇವರು ಕೊಡುವ ಆನಂದ ಒಂದಿದೆ. ನಾವು ನಮಗೆ ಯಾವ ರೀತಿ ಆನಂದ ಅಂತ ಹೇಳಿದ್ರೆ, ಒಂದು ಪಾಪದಿಂದ ಸಿಗುವ ಆನಂದ, ಈ ಕುಡಿಯಿಂದ, ವ್ಯಭಿಚಾರ ಕಾರ್ಯಗಳಿಂದ, ವಸ್ತುಗಳಿಂದ, ಮತ್ತು ಪಾಪದ ಭೋಗಗಳಿಂದ, ಶರೀರ ಅಲಂಕಾರಗಳಿಂದ, ಇದನ್ನೆಲ್ಲ ಮಾಡಿಕೊಂಡು ಫಂಕ್ಷನಿಗೆ ಹೋದಾಗ ತಾತ್ಕಾಲಿಕವಾಗಿ ಸಿಗುವಂಥ ಆನಂದವಾಗಿದೆ. ಆದರೆ ದೇವರು ಕೊಡುವ ಆನಂದ ಒಂದಿದೆ. ನನ್ನಲ್ಲಿರುವ ಆನಂದವು ನಿಮ್ಮಲ್ಲಿಯೂ ಇರಬೇಕೆಂದಲು. ಅಂದರೆ ದೇವರು ಹೇಳಿರೋ ಪ್ರಕಾರ ನಾವು ನಡೆದರೆ ದೇವರಿಗೇನು ಲಾಭ ಇಲ್ಲ, ಅದು ನಮಗೆ ಲಾಭ, ನಮಗೆ ಆನಂದ, ಆ ಸಂತೋಷ. ಅಂದರೆ ದೇವರು ಭಾರವಾದದ್ದೇನು ಹೇಳ್ತಾ ಇಲ್ಲ. ಪ್ರಾರ್ಥನೆ ಮಾಡೋದಾಗಲಿ ಅದೊಂದು ಸೋಂಬೇರಿತನ ಕೆಲಸನೇ. ಯಾಕಂತೇಳಿದ್ರೆ ಒಂದೇ ಜಾಗದಲ್ಲಿ ಕುತ್ಕೊಂಡು ಪ್ರಾರ್ಥನೆ ಮಾಡೋದು, ಒಂದೇ ಜಾಗದಲ್ಲಿ ಕುತ್ಕೊಂಡು ವಾಕ್ಯ ಓದೋದು, ಸಾಕ್ಷಿಯಾಗಿ ನಮ್ಮ ಪ್ರವರ್ತನೆಗಳಿಂದ ತೋರಿಸೋದು. ದೇವರ ಮಕ್ಕಳ ಜೊತೆ ಫೋನಲ್ಲಿ, ಇವಾಗ ಫೋನ್ ಬಂದಿದೆ, ಮುಂಚೆ ಇಲ್ಲ. ಅದರಿಂದ ಫೋನ್ ಮಾಡಿ ನಾವು ದೇವ್ರ ಜೊತೆ ಮಕ್ಕಳ ಜೊತೆಯಲ್ಲಿ ಐಕ್ಯತವಾಗಿರೋದು, ಮತ್ತು ಎಲ್ಲಾದರೂ ಆರಾಧನೆ ದಿನಗಳಲ್ಲಿ ಐಕ್ಯವಾಗಿರೋದು. ದೇವರು ಹೇಳ್ತಾ ಇದ್ದಾರೆ, ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ನಾನು ಶಾಂತಿಯನ್ನು ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವ ಶಾಂತಿಯನ್ನೇ ಬಿಟ್ಟು ಹೋಗುತ್ತೇನೆ. ಲೋಕ ಕೊಡುವ ಸಮಾಧಾನ ಇಲ್ಲ, ನನ್ನ ಸಮಾಧಾನ ಅಂತ ಹೇಳ್ತಾರೆ ಯೋವಾನ್ 14ರಲ್ಲಿ. ಅದರಿಂದ ದೇವರು ಕೊಡುವಂಥ ಪರಿಪೂರ್ಣವಾದ ಹೃದಯಾಂತರಾಳದಲ್ಲಿ ಸಿಗುವಂಥ ಆನಂದಕ್ಕೆ ನಾವು ಪ್ರಯತ್ನ ಪಡಬೇಕು. ಈಗಿನ ಕಾಲದ ಜನಗಳ ಸ್ವಭಾವ ಏನಾಗಿದೆ ಅಂದರೆ, ಯಾವಾಗ ನೋಡಿದ್ರೂ ಅವಶ್ಯಕತೆಗಾಗಿ ಯೂಸ್ ಥ್ರೂ ಥರ ದೇವ್ರನ್ನ ಮನುಷ್ಯರನ್ನ ಯೂಸ್ ಮಾಡ್ತಾ ಇದ್ದಾರೆ. ಮನುಷ್ಯರನ್ನು ಪ್ರೀತಿ ಮಾಡಬೇಕು, ವಸ್ತುಗಳನ್ನ ಉಪಯೋಗಿಸಬೇಕು. ಈಗ ವಸ್ತುಗಳ ಮೇಲೆ, ಲೋಕದ ಆಡಂಬರದ ಮೇಲೆ ಪ್ರೀತಿ ಹೆಚ್ಚಾಗಿ ಮನಸ್ಸನ್ನು ಯೂಸ್ ಮಾಡ್ತಾರೆ. ಅದೇ ರೀತಿ ದೇವ್ರನ್ನ ಕೂಡ, ನೀವು ಮನುಷ್ಯರನ್ನ ಯಾವ ರೀತಿ ಟ್ರೀಟ್ ಮಾಡ್ತೀರೋ ಅದೇ ರೀತಿಯೇ ದೇವರನ್ನು ಕೂಡ ಟ್ರೀಟ್ ಮಾಡ್ತೀರ. ದೇವರಲ್ಲಿ ಯಾವ ರೀತಿ ಟ್ರೀಟ್ ಮಾಡ್ತೀರಾ ಅಂತ ಹೇಳಿದ್ರೆ, ದೇವರನ್ನು ನೀವು ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು ಅಂತ ಹೇಳ್ತಿರ್ತೀವಿ. ಬಟ್ ನಾವು ಕೇಳೋಕ್ಕಿಂತ ಅಧಿಕವಾಗಿ ಕೊಟ್ಟಿದ್ದಾರೆ. ಆದರೆ ನಮ್ಮ ಹೃದಯಾಂತರಾಳದಲ್ಲಿ ಅವರಿಗೆ ಕೃತಜ್ಞತೆ ಹೇಳೋದಿಲ್ಲ. ಆ ಕೃತಜ್ಞತೆ ಹೇಳುವ ಸ್ವಭಾವನೇ ಇಲ್ಲ.
ಅವರ ಹೃದಯಾಂತರಾಳದಿಂದ ಅವ್ರು ಮಾಡಿರೋ ಒಂದೊಂದು ಉಪಕಾರವನ್ನು ನೆನೆಸೋದು ಇಲ್ಲ. ಅವರೆಷ್ಟೋ ಉಪಕಾರ ಮಾಡಿರ್ತಾರೆ. ನಾವು ದೇವ್ರ ನಂಬಕ್ಕಿಂತ ಮುಂಚೆ ಹೆಂಗಿದ್ವಿ, ಇವಾಗ ಹೆಂಗಿದ್ವಿ, ಎಲ್ಲರೂ ದೇವ್ರ ನಂಬಿಕೊಂಡೇ ಈ ಸ್ಥಿತಿಗೆ ಬಂದಿರೋದು. ಅದನ್ನೆಲ್ಲ ಬಿಟ್ಟು ಬರೀ ಅದು ಕೊಡು ಇದು ಕೊಡು ಅಂತಿದ್ದಾರೆ ಹೊರತು, ಆದರೆ ಮುಖ್ಯವಾಗಿ ದೇವರು ನಮ್ಮ ಹೃದಯಾಂತರಾಳದಲ್ಲಿ ಅವ್ರು ಕೊಡುವಂಥ ಸಂತೋಷವನ್ನು, ಆನಂದವನ್ನು ಅನುಭವಿಸಲು ಆಗೋದಿಲ್ಲ. ಅದಕ್ಕಾಗಿ ಕಲ್ವಾರಿ ಸಿಲುವೆಯಲ್ಲಿ ದೇವರು ತನ್ನ ಪ್ರಾಣ ತ್ಯಾಗ ಮಾಡಿದ್ರು. ಇಬ್ರಿಯರು 11:25 ನಮ್ಮ ಎಲ್ಲರಿಗೂ ಗೊತ್ತಿರೋ ವಾಕ್ಯ. ಅದರಲ್ಲಿ ಮೋಸೆ ಏನು ಹೇಳ್ತಾರಂದರೆ, ನಾನು ಓದ್ತೀನಿ 11:25, ಸ್ವಲ್ಪ ಕಾಲ ಪಾಪ ಭೋಗಗಳನ್ನು ಅನುಭವಿಸಿದ್ದಕ್ಕಿಂತ ದೇವರ ಜನರೊಂದಿಗೆ ಕಷ್ಟವನ್ನು ಅನುಭವಿಸಿದ ಒಳ್ಳೆಯದೆಂದು ತೀರ್ಮಾನಿಸಿದೆನು. ಅಂದರೆ ಐಗುಪ್ತ ದೇಶದಲ್ಲಿ ಇರುವ ಆ ಜನಗಳ ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿ ಕರ್ಕೊಂಬಂದರೂ ಕೂಡ ಅವರು ಅಲ್ಲಿರುವುದನ್ನು ಅಲ್ಲಿ ನಾವು ಚೆನ್ನಾಗಿದ್ವಿ ಅಂತಾರೆ. ಎಲ್ಲಿ ಬಿಡುಗಡೆ ಮಾಡಿ ಅಲ್ಲಿ ಗುಲಾಮರಾಗಿದ್ದರು, ಅಲ್ಲಿ ಎಷ್ಟೋ ಕೆಲಸಗಳನ್ನು ಕಠಿಣವಾಗಿ ಮಾಡ್ತಾಯಿದ್ರು. ಇಲ್ಲಿ ಸ್ವತಂತ್ರವಾಗಿದ್ದಾರೆ, ಕೆಲಸ ಮಾಡದೇ ಇದ್ರೂ ಊಟ ಸಿಗ್ತಾಯಿದೆ, ಸಂತೋಷ ಇದೆ. ಭಾನುವಾರ ದಿನದಲ್ಲಿ ರಶ್ ತಗೊಂಡು ಮಾಡ್ತಾರೆ. ಅಲ್ಲಿ ಗುಲಾಮರಾಗಿದ್ದರು. ಅಲ್ಲಿ ಕೆಲಸ ಮಾಡದೆ ಹೋದರೆ, ಇಷ್ಟು ಕೆಲಸ ಆಗದೆ ಹೋದರೆ ಈಟಿ ಚಾಟಿಂದ ಹೊಡಿತಾಯಿದ್ರು. ಬೈಬಲಲ್ಲಿ ಹೋಗಿದ್ರೆ ಅಲ್ಲಿ ಇರುವ ಫಲಹಾರಗಳ, ಅಲ್ಲಿ ಕೊಡುವ ಹಣ್ಣುಗಳ ಬಗ್ಗೆ ವರ್ಣಿಸ್ತಾ ಇದ್ರು. ಅಲ್ಲಿ ನಾವು ಚೆನ್ನಾಗಿದ್ವಿ ಅಂತಿದ್ದಾರೆ. ಅಲ್ಲಿ ಗುಲಾಮರಾಗಿದ್ದು ಅಲ್ಲಿ ಕಷ್ಟ ಅನುಭವಿಸ್ತಾ ಇದ್ರು. ಹೃದಯ ಹೆಂಗೆ ಪರಿವರ್ತನೆ ಆಗುತ್ತೆ ನೋಡ್ರಿ. ದೇವರು ಅವ್ರನ್ನ ಕಷ್ಟಪಟ್ಟು ತನ್ನನ್ನು ಬಿಡುಗಡೆ ಮಾಡಿದ್ರೆ ಅವರು ಕೃತಜ್ಞತೆ ಹೇಳೋದು ಬಿಟ್ಟುಬಿಟ್ಟು ಈ ರೀತಿಯಾಗಿದೆ. ಅದರಿಂದ ದೇವರು ಕೊಡುವ ಆನಂದದಲ್ಲಿ ನಾವು ಉಲ್ಲಾಸ ಪಡೋದು ಬಿಟ್ಟು ನಾವು ವಸ್ತುಗಳ ಮೇಲೆ, ಪಾಪದ ಭೋಗಗಳ ಮೇಲೆ ಆನಂದವನ್ನು ಅನುಭವಿಸಲು ಹೋಗ್ತಾ ಇದ್ದೀವಿ. ಅದರಿಂದ ಸ್ನಾನಿಕನಾದ ಯೋವನು ಹೇಳ್ತಾರೆ, ಮಾರು ಮನಸ್ಸು ಹೊಂದಿ ನೀವು ಈ ಕೆಟ್ಟ ಸ್ವಭಾವದಿಂದ ಬಿಡುಗಡೆ ಆಗ್ರಿ ಅಂತೇಳಿ ಮಾರು ಪ್ರಾರ್ಥನೆ ಅವ್ರನ್ನೆಲ್ಲರನ್ನು ಗದರಿಸ್ತಾರೆ. ಎಲ್ಲಿ ಸರ್ಪ ಜಾತಿಯವರೇ, ಇನ್ನು ಎಷ್ಟು ಕಾಲ ನೀವು ಈ ಥರ ಇರ್ತೀರ, ಮಾರು ಮನಸ್ಸು ದೇವ್ರ ಕಡೆ ತಿರ್ಕೊಳ್ರಿ ಅಂತ. ಅಂದರೆ ದೇವರ ಕಡೆ ತಿರ್ಕೊಂಡು ಅವರ ಸ್ವಭಾವದಲ್ಲಿ, ದೇವರ ಸ್ವಭಾವದಲ್ಲಿ ನಾವು ಬೆಳಿಬೇಕಂತೇಳಿ ದೇವರು ಎದುರು ನೋಡ್ತಾ ಇದ್ದಾರೆ. ಲೋಕದಲ್ಲಿ ಸಿಗುವ ಆನಂದಕ್ಕಿಂತ ನಾವು ಯಾವಾಗಲೂ ರಾತ್ರಿ ಹಗಲು ಭಾಳ ಕಷ್ಟಪಟ್ಟು ಪ್ರಯಾಸಪಟ್ಟು ಕೆಲಸಗಳು ಮಾಡ್ತೀವಿ, ಹೋರಾಡ್ತೀವಿ. ಇದಕ್ಕೆಲ್ಲ ಕಾರಣ ನಾವು ಸಂತೋಷವಿರಬೇಕಂತ. ಅದು ವಸ್ತುಗಳಿಂದ ಮತ್ತು ನಾವು ಊಟದ್ರಿಂದ, ಬಟ್ಟೆಗಳಿಂದ ಸಿಗುವಂಥದ್ದೆಲ್ಲ. ಹೃದಯ ಅಂತರಾಳದಲ್ಲಿ ದೇವರು ಕೊಡುವ ಸಮಾಧಾನ, ಸಂತೋಷ, ಆನಂದ, ಉಲ್ಲಾಸದಿಂದ ಸಿಗುವಂಥದ್ದು. ದೇವರು ಒಂದು ಸಲ ಸಮಾರ್ಯ ಸ್ತ್ರೀ ಹತ್ರ ಹೋಗಿ, ನೀನು ನಾನು ಕೊಡುವ ನೀರು ಕುಡಿದ್ರೆ ನಿನಗೆ ಯಾವಾಗಲೂ ನೀರಡಿಕೆ ಆಗೋದಿಲ್ಲ, ಅದು ಜೀವ ಜಲ. ಅಂದರೆ ನೀರು ಮಾಮೂಲಿ ಕುಡಿಬೇಕು, ಅದಲ್ಲ, ಅವ್ರು ಕೊಡುವ ಒಂದು ಸಂತೋಷ, ಆನಂದ, ಅದು ಪರವಶ. ಎಷ್ಟೇ ಉಪದ್ರವಗಳು, ಹೋರಾಟಗಳಿದ್ರು ವಿಶ್ವಾಸದಲ್ಲಿ, ನಂಬಿಕೆಯಲ್ಲಿ, ಆನಂದದಲ್ಲಿ ಮೈಮರೆತು ಅವ್ರನ್ನ ಆರಾಧಿಸುವಂಥದ್ದು, ಕಷ್ಟದಲ್ಲಿ ಅದು ಏನೋ ಒಂದು ಸಂತೋಷ, ಆನಂದ, ಅದನ್ನು ಅನುಭವಿಸಬೇಕು. ಆ ಆನಂದಕ್ಕೆ ನಮ್ಮನ್ನು ನಾವು ಒಪ್ಪಿಸಿಕೊಡಬೇಕು. ಬೈಬಲಲ್ಲಿ ಯೋವಾನ್ 15:6 ಯಾವನು ನನ್ನಲ್ಲಿ ನೆಲೆಗೊಂಡಿದ್ದಾನೋ ಅವನ ಕೊಂಬೆಯಂತೆ ಹೊರಕ್ಕೆ ಬಿಸಾಡಲ್ಪಟ್ಟು ಒಣಗಿ ಹೋಗುವ ಅಂದೇ ಕೊಂಬೆಗಳನ್ನು ಕೂಡಿಸಿ ಬೆಂಕಿಯಲ್ಲಿ ಹಾಕುತ್ತಾರೆ. ಯಾವನು ಅವರಲ್ಲಿ ನೆಲೆಗೊಂಡದಿರುವನೋ ಅವರು ಬೆಂಕಿಯಲ್ಲಿ ಹಾಕಲ್ಪಟ್ಟು ಸುಟ್ಟಾಕಲ್ಪಡ್ತಾರಂತೆ. ಅವರಲ್ಲಿ ಇಲ್ಲದೇ ಇದ್ದವರಿಗೆ ಸಮಸ್ಯೆ, ಸಮಸ್ಯೆ, ಸಮಸ್ಯೆ. ದೇವರು ಮಾಡಿರೋದು ಕಣ್ಣು ಮರೆಯಾಗಿ ಅವ್ರಿಗೆ ಎಷ್ಟು ಮಾಡಿದ್ರೂ ತೃಪ್ತಿ ಇಲ್ಲದ ಹಾಗೆ ಇನ್ನೂ ಬೇಕಂತಿದ್ದಾರೆ ಹೊರತು, ಅದಕ್ಕಾಗಿಯೇ ದೇವ್ರನ್ನ ಹುಡುಕ್ತಾರೆ ಹೊರತು, ಅದು ದೇವರಿಟ್ಟಿರುವ ಆತ್ಮಿಕವಾದ ಸಂತೋಷ ಮತ್ತು ಒಂದು ಸಿಂಪಲಾದ ಒಂದು ಜೀವನ. ಮನುಷ್ಯನಿಗೆ ಎಷ್ಟು ಕೊಟ್ಟರು ಸಾಲದು. ಅವನ ಬೇರೆಯವ್ರನ್ನ ಹೋಲಿಸಿ ದೇವ್ರ ಹತ್ರ ಕೇಳ್ತಾರೆ, ಅವ್ರಿಗೇನು ಬೇಕು, ಯಾವ ಸ್ಥಿತಿಯಲ್ಲಿದ್ದರು, ಯಾವ ಸ್ಥಿತಿಗೆ ಬಂದಿದ್ದಾರೆ, ಅದಕ್ಕಿಂತ ಹೆಚ್ಚಾಗಿ ದೇವರು ಕೊಟ್ಟಿರೋದನ್ನು ಕೃತಜ್ಞತೆ ಹೇಳೋದು ಬಿಟ್ಟು ಕೊಡದೇ ಇರೋದ್ರಲ್ಲಿ ಮೇಲೆ ಚಿಂತೆ ಪಡೋದು, ವೇದನೆ ಪಡೋದು, ಅದರಿಂದ ವ್ಯಾಧಿಗಳಿಂದ ಕಷ್ಟಪಡುವುದು. ನಾವಿಷ್ಟೆಲ್ಲ ಕಷ್ಟಪಟ್ಟು ಹೋರಾಟ ಪಡೋದು ಆತ್ಮಿಕ ಸಂತೋಷದಿಂದ. ಸರಿ, ಇಷ್ಟೆಲ್ಲ ದೇವರು ಆತ್ಮಿಕ ಸಂತೋಷ ಇಲ್ಲದೆ ಲೋಕದ ಅವಶ್ಯಕತೆಗಳೇ ಕೊಟ್ಟರು. ಸಡನ್ನಾಗಿ ಎಲ್ಲ ಕೊಟ್ಟಾದ್ಮೇಲೆ ಟಕ್ಕಂತ ಮರಣ ಹೊಂದ್ಬಿಟ್ವಿ. ಮನೆ ಕೊಟ್ಟಿದ್ದಾರೆ, ಕೊಟ್ಟು ಇನ್ನೇನು ಗೃಹ ಪ್ರವೇಶ ಆಯಿತು, ಕಾರ್ ಕೊಟ್ಟರು, ಅದು ಒಂದೇ ಸಮಯದಲ್ಲಿ ಗಾಡಿ, ಮನೆ ಎಲ್ಲ ಆನಂದ ಕೊಟ್ಟರು. ಯಾರು ಅನುಭವಿಸ್ತಾರೆ? ಬೇರೆಯವರು ಅನುಭವಿಸ್ತಾರೆ. ಆ ಹೃದಯ ಮನುಷ್ಯ ಜೀವನ ಮಾಡೋವರೆಗೂ ಆ ರಕ್ಷಣೆ ಆನಂದವನ್ನು, ರಕ್ಷಣೆ ಹೊಂದಿದ ತಕ್ಷಣ, ಪಾಪದಿಂದ ಬಿಡುಗಡೆ ಹೊಂದಿದ ತಕ್ಷಣ ಆ ರಕ್ಷಣೆ ಆನಂದವನ್ನು ಮತ್ತು ಪರಲೋಕ ರಾಜ್ಯದ ಒಂದು ಸಂತೋಷ ಇಲ್ಲಿ ಕಣ್ಮುಚ್ಚಿದ್ರಲ್ಲಿ ಸಿಗುವಂಥದ್ದು, ದೇವರಗಾಗಿ ನಾವು ಅವ್ರು ಹೇಳಿದ ಹಾಗೆ ವಾಕ್ಯದ ಪ್ರಕಾರ ಜೀವಿಸುವಂಥದ್ದು. ದೇವರು ದ್ರಾಕ್ಷಿ ಬಳ್ಳಿ, ಆ ಕೊಂಬೆಗಳಾಗಿ ನಾವು ಅದರಲ್ಲಿ ಇದ್ದರೆ ನಾವು ಅಧಿಕ ಫಲ ಕೊಡ್ತೀವಿ. ದೇವರು ಹೇಳೋದೆಲ್ಲ ನಮ್ಮ ಒಳ್ಳೇದಕ್ಕೇನೆ, ನಮ್ಮಿಂದ ಅವರಿಗೇನು ಲಾಭವಿಲ್ಲ. ಏನು ಲಾಭ ಇದೆ ಹೇಳ್ರಿ? ದುಡ್ಡು ಕೊಟ್ರೂ ಅದು ದೇವರ ರಾಜ್ಯ ಕಟ್ಟಲ್ಪಡೋದಕ್ಕೆ ಮನುಷ್ಯರು ತಗೊಂಡು ಉಪಯೋಗಿಸ್ತಾರೆ. ಏನೇನು ಕೊಡ್ತೀವಿ? ಪ್ರಾಣ ಕೊಟ್ರೂ ಅವ್ರು ನಮಗೆ ಕೊಟ್ಟಿರೋದು ಬೇಡ ಅಂತ ಹೇಳ್ತಾರೆ. ಅವೇನು ಕೊಡೋಕ್ಕೆ ಬರೋದಿಲ್ಲ. ಕೃತಜ್ಞತೆ ಅವ್ರ ದೇವದೂತರು ಎಷ್ಟೋ ಸ್ತೋತ್ರ ಮಾಡ್ತಾ ಇದ್ದಾರೆ. ಆದರೆ ನಾವು ಇಲ್ಲದೆ ಕೊಡಬೇಕು ಅಂತ ಹೇಳೋದು ಇದು ಅವಶ್ಯಕತೆಯೇ. ಆದರೆ ಕೊಟ್ಟಿರೋದಕ್ಕಾಗಿ ರಾತ್ರಿ ಹಗಲು ಸ್ತುತಿ ಮಾಡ್ತಾಯಿದ್ರೆ ಇನ್ನು ನಮಗೆ ಅವಶ್ಯಕತೆಯೂ ಅವ್ರು ತೀರಿಸ್ತಾರೆ. ಕೊಟ್ಟಿರೋದಕ್ಕಾಗಿ ಒಂದು ಶ್ವಾಸ ದಿನದಲ್ಲಿ ಶ್ವಾಸ ನಾವು ಆರೋಗ್ಯ ಆಯುಸ್ಸಾಗಿ ಒಂದು ದಿನ ಕಣ್ಣು ಮುಚ್ಚಿ ಕಣ್ಣು ತೆಗಿತೀವಲ್ಲ, ಇದೇ ಒಂದು ದೊಡ್ಡ ಆಶೀರ್ವಾದ. ಇದಕ್ಕಾಗಿ ಬೆಳಗಿನ ಜಾವದಲ್ಲಿ ನಾವು ಸ್ತೋತ್ರ ಹೇಳಬೇಕಾಗಿದೆ. ದೇವರಿಗೆ ಸ್ತೋತ್ರವಾಗಲಿ. ಕಣ್ಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಸ್ತುತಿ ಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಒಂದು ಕಾಲದಲ್ಲಿ ಎಲ್ಲ ಆತ್ಮಿಕ ಆಶೀರ್ವಾದದಲ್ಲಿ ಫಲ ಕೊಡುವವರಾಗಿದ್ದರು. ಈಗ ತಂದೆ ಲೋಕದ ಅವಶ್ಯಕತೆಯಲ್ಲಿ ಸಂತೋಷ ಪಡುವವರಾಗಿದ್ದರೆ ಅದು ತಾತ್ಕಾಲಿಕವಾದದ್ದು, ಅದು ಪಾಪಕ್ಕೆ ಸಂಬಂಧಪಟ್ಟಿದ್ದು, ನರಕಕ್ಕೆ ಕರ್ಕೊಂಡು ಹೋಗುವಂಥದ್ದು. ಅದರಲ್ಲಿ ದೇವರನ್ನು ಬಲವಂತ ಮಾಡೋದು ಲೋಕದ ಅವಶ್ಯಕತೆಗಳಿಗಾಗಿ ಬಹಳ ಪೀಡಿಸುವಂಥದ್ದಾಗಿದೆ. ಆದರೆ ತಂದೆ, ನಿಜವಾದ ಸಂತೋಷ, ಆತ್ಮಿಕ ಸಂತೋಷ ತಂದೆ, ದುಷ್ಟ ಮನುಷ್ಯರಿಗೆ ನೀವು ಮಳೆಯನ್ನು ಕೊಟ್ಟು ಆಶೀರ್ವದಿಸುವ ದೇವರು. ನಾವು ವಾಕ್ಯದಲ್ಲಿ ನೋಡಿದಾಗ ಇಸ್ಮೇಲನು ದುಷ್ಟ ಮನುಷ್ಯನು ಅವ್ರನ್ನೇ ಆಶೀರ್ವದಿಸುವ ದೇವರು. ಆದರೆ ನೀತಿವಂತರಾಗಿರುವ ನಮ್ಮನ್ನು ಆಶೀರ್ವದಿಸದೆ ಬಿಡುವುದಿಲ್ಲ. ಆದರೆ ನಮ್ಮ ಸ್ವಭಾವಗಳು ಅಪ್ಪ ನಿನ್ನ ಅಲ್ಲಿ ಇದ್ದು ದೀಕ್ಷಾಸ್ನಾನ ಹೊಂದಿ ಪಾಪದಿಂದ ಬಿಡುಗಡೆ ಆಗಿ ಫಲ ಕೊಡುವ ರೀತಿಯಲ್ಲಿ ನಿನ್ನ ಸ್ವಭಾವದಲ್ಲಿ ಬೆಳೆದು ಅದರಲ್ಲಿ ಸಿಗುವಂಥ ಸಂತೋಷ ಆನಂದದಲ್ಲಿ ಮೈಮರೆತು ಜೀವಿಸಲು ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತಿದ್ದೇವೆ ತಂದೆಯೇ, ಆಮೇನ್.